ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ಕೊನೆಯ ಶ್ರಾವಣ ಶನಿವಾರ, ಶನಿವಾರದಿಂದಾಗಿ ಶನಿಮಾತ್ಮನ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ರಥೋತ್ಸವ, ಇದು ದೇವ್ರದ್ದು ಮೆರವಣಿಗೆ ಇದೆ. ಶನೇಶ್ವರ, ಛಾಯಾದೇವಿ, ಸೂರ್ಯದೇವ ಮತ್ತು ಹಾಗೆ ಶನೇಶ್ವರಂದು ಮೆರವಣಿಗೆ ಇದೆ. ಹಾಗೆ ಬಂದು ಇದು ಶನೇಶ್ವರಂದು ಕೊಂಡ ಹಾಯ್ತಾರೆ ಮತ್ತು ಹಾಗೆ ಶನಿ ದೇವರು ಬರುತ್ತೆ ಇವತ್ತು. ತುಂಬಾ ಚೆನ್ನಾಗಿ ಇಲ್ಲಿ ಪೂಜೆ ಇದೆ ಫ್ರೆಂಡ್ಸ್. ಹಾಗೆ ಮನಸ್ಸಲ್ಲಿ ಏನೇ ಅಂದ್ಕೊಂಡು ಬಂದು ಇಲ್ಲಿ ಸಂಕಲ್ಪ ಮಾಡ್ಕೊಂಡೋದ್ರೆ ಖಂಡಿತ ನಿಮಗೆ ಒಳ್ಳೆಯದು ಅನ್ನೋದಿರುತ್ತೆ. ಶನೇಶ್ವರನಂತೂ ಎಂಥ ಕಷ್ಟದಲ್ಲ ಕಷ್ಟ ಕೊಡೋನು ಅವನೇ, ಸುಖ ಕೊಡೋನು ಅವನೇ. ಒಂದ್ಸಲಿ ಶನೇಶ್ವರ ನಮ್ಮ ಕೈ ಹಿಡ್ದ ಅಂದರೆ ನಮ್ಮ ಅದೃಷ್ಟನೇ ಚೇಂಜು ಅಂತಲೇ ಹೇಳ್ಬೋದು. ಯಾಕಂದರೆ ಅವನು ಶನಿ ಮಹಾತ್ಮ, ಅವ್ನು ಯಾವ ಟೈಮಲ್ಲಿ ನಮ್ಗೆ ಹೆಗಲೇರ್ತಾನೆ, ಯಾವ ಟೈಮಲ್ಲಿ ನಮಗೆ ಖುಷಿ ಕೊಡ್ತಾನೆ ಅಂತಲೇ ಹೇಳೋಕ್ಕಾಗಲ್ಲ. ಒಂದ್ಸಲ ಅವ್ನು ಹೆಗಲೇರ್ಬಿಟ್ರೆ ನಮ್ಮ ಜೀವನನೇ ನರಕ ಆಗುತ್ತೆ. ಅದೇ ಒಂದ್ಸಲ ಅವನ ದೃಷ್ಟಿ ಒಂದು ನಮ್ಮ ಮೇಲೆ ಬಿದ್ದರೆ ನಮ್ಮ ಜೀವನ ತುಂಬ ಪಾವನ ಆಗುತ್ತೆ ಫ್ರೆಂಡ್ಸ್. ಹಾಗೆ ತುಂಬ ಜನ ಇಲ್ಲಿ ಕಷ್ಟಪಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ನನಗೆ ಇಲ್ಲೊಂದು ಒಂದು ನಿಜ ಹೇಳಬೇಕಂದ್ರೆ ಅನುಭವದ ಮಾತು ಇವತ್ತು ನೋಡಿ. ನಾನು ಎಲ್ಲ ವೀಡಿಯೋ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಸೌಂಡ್ ಇತ್ತು ನನಗೆ. ಈ ವಿಡಿಯೋ ನೋಡಿ, ಇಲ್ಲಿ ಹೋಗ್ತಾ ಇದೆಯಲ್ಲ, ದೇವರು ಹೋಗ್ತಾ ಇದೆಯಲ್ಲ, ಈ ವಿಡಿಯೋ ಮಾಡಬೇಕಾದ್ರೆ ನನಗೆ ಸೌಂಡೇ ಆಫ್ ಆಗೋಯಿತು. ನಾನು ಮನೆಗೆ ಬಂದು ಚೆಕ್ ಮಾಡಿದ್ದೀನಿ, ಎಲ್ಲ ವೀಡಿಯೋಸು, ಎಲ್ಲ ಒಂದು ಪ್ರತಿಯೊಂದು ವೀಡಿಯೋಸ್ಗೂ ಸೌಂಡ್ ಇದೆ. ಆದರೆ ದೇವರು ಬಂದು ಇಲ್ಲಿ ನೋಡಿ, ಕೊಂಡ ಹಾಯ್ಬೇಕಾದ್ರೆ ದೇವ್ರು ಬರುತ್ತೆ. ಆಗ ಬಂದಾಗ ಈ ವಿಡಿಯೋ ಮಾಡಬೇಕಾದ್ರೆ ನನಗೆ ಸೌಂಡ್ ಇತ್ತಿಲ್ಲ. ಹಾಗೆ ದೇವ್ರು ಬಂದು ಅದನ್ನು ಫುಲ್ ಚೆನ್ನಾಗಿ ವೀಡಿಯೋ ಶೂಟಿಂಗ್ ಆಯಿತು. ಆದರೆ ವಾಲ್ಯೂಮೇ ಹೋಗ್ಬಿಡ್ತು ಫ್ರೆಂಡ್ಸ್. ನನಗೆ ಒಂಥರ ಆಶ್ಚರ್ಯ ಆದಂಗೆ ಆಯಿತು ಮನೆಗೆ ಬಂದುಬಿಟ್ಟು ನೋಡಿಕೊಂಡಾಗ. ಫ್ರೆಂಡ್ಸ್, ಹಾಗೆ ದೇವ್ರದ್ದು ಮೆರವಣಿಗೆ ದೇವ್ರು ಬರುತ್ತು, ಬಂದು ಕೆಂಡ ಅದು ಹೋಯಿತು. ಇದು ಪ್ರತಿ ಶನಿವಾರ ಬುಧವಾರ ಇಲ್ಲಿಗೆ ಬರುತ್ತೆ. ಆದರೆ ಬುಧವಾರ ಮತ್ತು ಹಾಗೆ ಮಂಗಳವಾರ ಶನಿವಾರ ಕೆಂಡ ಹಾಯ್ತಾರೆ. ಹಾಗೆ ಬಸವಣ್ಣ ಅದು ಬಂದು ಇಟ್ಟಿದ್ದಾರೆ. ಮತ್ತು ಹಾಗೆ ಬಂದು ಶನೇಶ್ವರ ಸ್ವಾಮಿ ದೇವಸ್ಥಾನ ತುಂಬಾ ರಶ್ ಇತ್ತು. ಹಾಗೆ ಎಲ್ಲ ಒಳಗೆ ದೇವರಿತ್ತು. ಎಲ್ಲರಿಗೂ ಇವತ್ತು ಯಾರಿಗೂ ಪ್ರಸಾದ ಅನ್ನೋದು ಇತ್ತಿಲ್ಲ, ಎಲ್ಲರಿಗೂ ಹಾಗೆ ವಾಗ್ದಾಳಿ ಕೊಡ್ತಾಯಿತ್ತು. ತುಂಬ ಜನ ಕೈ ಮುಟ್ಕೊಂಡು ಹೋಗ್ತಾಯಿದ್ರು. ಹಾಗೆ ಬಂದು ಫ್ರೆಂಡ್ಸ್, ನಮ್ಮ ಶನೇಶ್ವರ ಅಂದರೆ ಶಿವನ ದೇವಸ್ಥಾನವೂ ಅಲ್ಲೇ ಇದೆ. ಶನಿ ಪ್ಲಸ್ ಈಶ್ವರ, ಶನೀಶ್ವರ ಅಂದರೆ ಅದಕ್ಕೆ ಹೇಳಿದ್ದು. ಹಾಗೆ ನಮ್ಮ ಶನಿದೇವರ ವಾಹನನೂ ಬಂದಿತ್ತು. ನಮಗೆ ತುಂಬಾ ಖುಷಿ ಆಯಿತು. ಹಾಗೆ ಪ್ರತಿ ಶನಿವಾರ ನಾನು ಕೇಳಿದ ಪಟ್ಟಿಗೆ ತಕ್ಕಾಗಿ ಪ್ರತಿ ಶನಿವಾರ ಅವರು ದೇವ್ರು ಬರುತ್ತಲ್ಲ ನೋಡಿ, ಅವ್ರ ಮೇಲೆ ವಾಹನ ಬಂದು ಕುತ್ಕೊಳ್ಳುತ್ತಂತೆ. ಆಲ್ಮೋಸ್ಟು ನಮ್ಮ ಮಗಳು ನೋಡಿದ್ದಾಳೆ. ಅವಳು ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗ್ತಾಳೆ, ಒಂದು ವಾರನೂ ಮಿಸ್ ಆಗೋಲ್ಲ. ಮತ್ತು ಹಾಗೆ ಫ್ರೆಂಡ್ಸ್ ನೋಡಿ, ಎತ್ತಿನ ಗಾಡಿ ಎಲ್ಲ ರೆಡಿ ಮಾಡಿದ್ದಾರೆ. ಛಾಯಾದೇವಿ, ಸೂರ್ಯದೇವ ಮತ್ತು ಹಾಗೆ ಇವ್ರಿಗೆ ಯಾರು ನಮ್ಮ ಶನೇಶ್ವರ ದೇವಸ್ಥಾನ ದೇವರಿಗೆ ಎಲ್ಲ ರೆಡಿ ಮಾಡಿದ್ದಾರೆ. ಹಾಗೆ ಬ್ಯಾಂಡ್ ಎಲ್ಲ ತಂದಿದ್ದರು. ತುಂಬಾ ಹುಡುಗರೆಲ್ಲ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಖುಷಿ ಆಗ್ತಿತ್ತು ನೋಡಲಿಕ್ಕೆ. ತುಂಬ ಜನ ಇದ್ದರು ಫ್ರೆಂಡ್ಸ್. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಶೂಟ್ ಮಾಡಿದೆ, ಜಾಸ್ತಿ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ.
ಮತ್ತು ಹಾಗೆ ಎತ್ತಿನ ಗಾಡಿಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿದೊಂದು ಪದ್ಧತಿ ಅಂದರೆ ಎತ್ತಿನ ಗಾಡೀಲಿ ಶನೇಶ್ವರನ ಮತ್ತು ಸೂರ್ಯದೇವನೂ ಹಾಗೆ ಛಾಯಾಪುತ್ರನ ಛಾಯಾದೇವಿನ ಕರ್ಕೊಂಡು ಹೋಗ್ತಾರೆ. ಹಾಗೆ ಎಲ್ಲನೂ ಪ್ರದಕ್ಷಿಣೆ ಮಾಡಿ ಹಾಗೆ ಒಂದು 5 ಜನ ಮುತ್ತೈದೆಯರು ಆರತಿ ಎಲ್ಲ ಬೆಳಗ್ತಾರೆ. ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ ಆರತಿ ಬೆಳಗಿ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಫ್ರೆಂಡ್ಸ್. ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ಶನಿವಾರ ದಿನ ಫಸ್ಟ್ನೇ ಶನಿವಾರ ದಿನ ಕತೆ ಓದಿಸ್ತಿದ್ರು. ಆ ಕತೆ ಓದಿಸಾದ್ಮೇಲೆ ಇದು ಲಾಸ್ಟ್ನೇ ಶ್ರಾವಣ ಶನಿವಾರ ಆದ್ದರಿಂದ ಮತ್ತು ಹಾಗೆ ಇಲ್ಲಿ ಶನಿವಾರ ಬುಧವಾರ ಯಾವಾಗಲೂ ಸಂಜೆ ಟೈಮು ಅನ್ನದ ಪ್ರಸಾದ ಮಾಡಿರ್ತಾರೆ. ಹಾಗೆ ಮುತ್ತೈದೆಯರು ಅರ್ಶಿನ ಇದು ಆರತಿ ಬೆಳಗಿದ್ರು. ಆರತಿ ಬೆಳಗ್ಗೆ ತುಂಬಾ ಚೆನ್ನಾಗಾಯಿತು. ಹಾಗೆ ಲಿಂಗಬೀರಯ್ಯ ಅಂತ ಅವ್ರನ್ನೂ ಕರೆಸಿದ್ರು. ಯಾಕಂದರೆ ಅವರಿದ್ರೇ ಒಂದು ಪೂಜಾ ಕಾರ್ಯ ಆಗಲಿ ಮತ್ತು ಹಾಗೆ ಒಂದು ಮದುವೆ ಕಾರ್ಯ ಒಂದು ಒಳ್ಳೆ ವಿಘ್ನ ಇಲ್ದಂಗೆ ನಡೆಯೋದು ಅಂತಂದರೆ ಲಿಂಗಬೀರಯ್ಯ ಅವ್ರನ್ನ ಕರೆಸೋದು. ಅವ್ರು ಕರೆಸಿದ್ರೇ ನಮಗೆ ಒಂದು ಇದಾಗೋದು. ಅವ್ರನ್ನ ಕರೆಸಿದ್ರು. ನನಗೆ ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕೆ ವೀಡಿಯೋ ಮಾಡೋಕ್ಕೆ ಆಗ್ತಿದ್ದಿಲ್ಲ. ಆದರೂ ನಂಗೆ ಅಲ್ಲೊಬ್ಬರು ಹೆಲ್ಪ್ ಮಾಡಿದ್ರು. ಮತ್ತು ಹಾಗೆ ನನ್ನ ಮಗಳ ಫ್ರೆಂಡ್ ಅಂತೂ ಒಳಗೆ ಹೋಗಿ ಪಾಪ ಫುಲ್ ವೀಡಿಯೋ ಮಾಡಿಕೊಟ್ಲು. ನನಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಹಾಗೆ ಬಂದು ನಿಮ್ಮ ಮನೇಲಿ ಮನಸ್ಸಲ್ಲಿ ಯಾವುದೇ ಒಂದು ನಿಮಗೆ ಯಾವುದೇ ಒಂದು ದೋಷ ಆಗಲಿ, ಮಕ್ಕಳಾಗಲಿ, ಮತ್ತು ಒಂದು ಏನೇ ಕಷ್ಟ ಇರಲಿ, ಖಂಡಿತ ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನ, ಇಲ್ಲಿ ದೇವರು ಬರುತ್ತೆ, ಶನೇಶ್ವರ ದೇವರು ಬರುತ್ತೆ. ಒಮ್ಮೆ ಇಲ್ಲಿಗೆ ಬಂದೋಗಿ ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳಂತೂ ಖಂಡಿತ ನೋಡ್ಬೋದು. ಯಾಕಂದರೆ ಅದು ಎಕ್ಸಾಂಪಲ್ ನಾನೇ ಇತ್ತೀಚೆಗೆ ನನಗೆ ನಾನೆಲ್ಲೋ ಒಂದು ಕಡೆ ಹೋಗಿ ನನಗೆ ಸ್ವಲ್ಪ ಎಲ್ಲ ವಿಷಯದಲ್ಲಿ ಆರೋಗ್ಯ ಸರಿ ಇರ್ತಿದ್ದಿಲ್ಲ, ಏನೋ ಏನೋ ನನ್ನ ಸಮಸ್ಯೆ ಏನು ಅಂತ ನಾನೊಂದು ಕಡೆ ಹೋಗಿ ಕೇಳಿದೆ. ಆಗ ನಿನಗೆ ಶನಿ ದೋಷ ಐತೆ, ಇಷ್ಟು ದಿನ ಪೂಜೆ ಅಂತ ಮಾಡಿ ಅಂತ ಹೇಳಿದ್ರು. ನಾನು ಹಾಗೆ ಹೋಗಿ ಫ್ರೆಂಡ್ಸ್, ನಿಜಾನೇ ಹೇಳಬೇಕಂದ್ರೆ 3 ವಾರ ನಾನು ಪೂಜೆ ಮಾಡೋದು ಸ್ಟಾರ್ಟ್ ಮಾಡಿದ್ದು. 3ನೇ ವಾರಕ್ಕೆ ನನಗೊಂದು ಸಕ್ಸಸ್ ಅಂತ ಅನ್ನೋದು ನಂಗೆ ಸಿಕ್ತು ತುಂಬಾ. ಆವಾಗ ನಾನು ಹೋಗ್ತಿದ್ದೆ, ಕೈ ಮುಕ್ಕೊಂಡು ಬರ್ತಿದ್ದೆ ಅಷ್ಟೇ. ಶನೇಶ್ವರ ನಮ್ಮ ಜೀವನದಲ್ಲಿ ಬಂದಾಗ ಕಷ್ಟಗಳೇ ಜಾಸ್ತಿ ನೋಡ್ತೀವಿ. ಯಾಕಂದರೆ ಅವನೊಬ್ಬ ನಮಗೆ ಜೊತೆಗೆ ನಿಂತ್ಕೊಂಬಿಟ್ಟು ಇದಾಗ್ಬಿಟ್ರೆ ನಮ್ಮ ಜೀವನನೇ ಚೆನ್ನಾಗಿರುತ್ತೆ. ಶನಿ ಪರಮಾತ್ಮ ಅಂತ ಶಿವನೇ ಬಿಡಲಿಲ್ಲ ಅವನು, ಶನೇಶ್ವರ ಶಿವನೇ ಬಿಡದೆ ಇದ್ದಾನೆ, ಇನ್ನು ಸಾಮಾನ್ಯ ಮನುಷ್ಯ ನಮ್ಮನ್ನು ಬಿಡ್ತಾರಾ ಅಲ್ವಾ? ಹಾಗಾಗಿ ಶನೇಶ್ವರನಲ್ಲಿ ತಪ್ಪೇ ಆಗಲಿ, ಸುಳ್ಳು ಹೇಳೋದಾಗಲಿ, ತಪ್ಪು ಮಾಡೋದಾಗಲಿ ಎಂದೂ ಅವನು ಇದಾಗಲ್ಲ. ಮತ್ತು ಹಾಗೆ ತಾಯಿದಿರಿಗೆ ಅಗೌರವ ಕೊಡೋದು, ಸುಳ್ಳು ಹೇಳೋದು ಇದು ಮಾಡಿ ಖಂಡಿತ ಶನಿ ಮಹಾತ್ಮ ತಕ್ಷಣ ನಮಗೆ ಹೆಗ್ಲೇರೇ ಇರ್ತಾರೆ. ಹಾಗಾಗಿ ಫ್ರೆಂಡ್ಸ್, ಹಾಗೆ ಬಂದು ಇಲ್ಲಿ ಲಿಂಗಬೀರೆ ಅವ್ರದ್ದೆಲ್ಲ ಒಂದು ವಿಡಿಯೋಗಳೆಲ್ಲ ತುಂಬ ಚೆನ್ನಾಗಿ ಪ್ರತಿ ವರ್ಷವೂ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ಸಲ ಅಂತೂ ಅಷ್ಟಂದರೆ ಜನ ಇರ್ತಿಲ್ಲ, ಅಷ್ಟು ಜನ ಇರಲಿಲ್ಲ. ಯಾಕೆ ಅಂದರೆ ಮಳೆ ಸನ್ನಿವೇಶ ತುಂಬಾ ಇತ್ತು, ಹನಿ ಆಗ್ತಾಯಿತ್ತು, ಮಳೆ ಆಗ್ತಾಯಿತ್ತು. ಆದರೂ ನಾವು ಒಂದು ವೀಡಿಯೋಸ್ ಎಲ್ಲ ತುಂಬಾ ಮುಂದೆ ನಿಂತ್ಕೊಂಡೆ ಆ ವಿಡಿಯೋಗಳೆಲ್ಲ ಕವರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಮತ್ತು ಹಾಗೆ ಪ್ರಸಾದ ಅಂತೂ ಮತ್ತು ನೋಡಿ ಫ್ರೆಂಡ್ಸ್, ನಿಮ್ಮ ಮನಸ್ಸಲ್ಲಿ ಏನೇ ಒಂದು ಸಂಕಲ್ಪ ಇರಲಿ, ಖಂಡಿತ ನೀವು ಇಲ್ಲೊಮ್ಮೆ ಬಂದು ಹೋಗಿ, ಖಂಡಿತ ಅದರಲ್ಲಿ ಸಕ್ಸಸ್ ಅನ್ನೋದೇ ಕಾಣ್ತದೆ. ಹಾಗೆ ಶನೇಶ್ವರನ ವಿಷಯದಲ್ಲಿ ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದರೆ ಶನಿ ಮಹಾತ್ಮ ಒಂದ್ಸಲ ಯಾವ ರೂಪದಲ್ಲಾದರೂ ನಮ್ಮ ಕೈ ಹಿಡಿತಾನೆ. ಅವ್ನು ಒಂದ್ಸಲಿ ನಮಗೆ ಅವನ ವಕ್ರ ದೃಷ್ಟಿ ನಮ್ಮ ಮೇಲೆ ಒಳ್ಳೆ ರೀತಿಯಲ್ಲಿ ಬಿದ್ದುಬಿಟ್ರಂತೂ ನಮ್ಮ ಜೀವನ ಪಾವನ ಆಗಿರುತ್ತೆ. ಅದೇ ಅವ್ನು ಏನಾರು ಒಂದು ಸ್ವಲ್ಪ ಕೋಪನ ಮಾಡಿಕೊಂಡು, ಶನೇಶ್ವರ ಎಲ್ಲದಕ್ಕೂ ಸೈ, ಅವನು ಕೆಟ್ಟವ್ರಿಗೆ ಮಾತ್ರ ಸರಿಯಾಗಿ ಶನಿ ಹೆಗಲು ಏರ್ಬಿಡ್ತಾರೆ. ಅವ್ರು ಹೆಗ್ಲು ಏರ್ತು ಅಂತಂದರೆ ಯಾವ ದೇವರಿಂದನೂ ನಮ್ಮನ್ನು ಕಾಪಾಡೋಕ್ಕಾಗಲ್ಲ. ಶನೇಶ್ವರನ ದೇವರಿಗೆ ಅಷ್ಟು ಒಂದು ಇದಿದೆ. ಯಾಕಂದರೆ ಪರಮಶಿವ ಲೋಕನೇ ಕಾಯುವಂಥ ನಮ್ಮ ಪರಶಿವನಿಗೆ ಬಿಡಲಿಲ್ಲ ಅವರು, ಅವರ ದೃಷ್ಟಿ ಅಂಥದ್ರಲ್ಲಿ ನಮಗೆ ಬಿಡೋದು ಅಂತ ದಿನ. ಹಾಗಾಗಿ ಶನೇಶ್ವರ ದೇವಸ್ಥಾನ ವಿಷಯದಲ್ಲಿ ತುಂಬಾ ಹುಷಾರಾಗಿರಬೇಕು ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋದಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು YT journey ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ನನ್ನ ಡಾಲರು ಕಂಪ್ಲೀಟ್ ಆಯಿತು. ಆಲ್ಮೋಸ್ಟ್ ನಾನು ಇಲ್ಲಿಗೆ ಹೋಗಿ ಬಂದಮೇಲೆ ಅಂದ್ಕೊಳ್ಬೋದು ನನಗೊಂದು ಸಕ್ಸಸ್ ದಿನಗಳು ಅಂತ ಅನ್ನೋದನ್ನ ನಾನು ಇತ್ತೀಚೆಗೆ ದಿನದಲ್ಲಿ ನೋಡ್ತಾ ಇದ್ದೀನಿ. ತುಂಬಾ ಇಷ್ಟ. ನನ್ನ ಕೈಲಿ ಏನೂ ಆಗಲ್ಲ ಅನ್ನೋಕ್ಕಾಗಲ್ಲ, ಎಲ್ಲ ಆಗುತ್ತೆ ಅನ್ನೋದಕ್ಕೆ ಶನೇಶ್ವರ ದೇವರು ಒಂದು ಕಡೆಯಿಂದ ಸಣ್ಣದಾಗಿ ನನ್ನ ಆಸೆಗಳನ್ನ ನೆರವೇರಿಸಿದರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಕಷ್ಟ ಅನ್ನೋದು ನಮ್ಮನ್ನು ಹುಡಿಕೊಂಡು ಬರುತ್ತಂತೆ, ಹಾಗೆ ಏನೂ ಮಾಡೋಕ್ಕಾಗಲ್ಲ. ಒಂದ್ಸಲಿ ಬಂದಾಗ ಅದೇನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗೆ ನಿಮ್ಮೆಲ್ಲರಿಗೂ ಆ ವಿಡಿಯೋ ನೋಡಿ ಶನೇಶ್ವರ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲ ವಿಷಯದಲ್ಲೂ ಸಕ್ಸಸ್ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ YT ಫ್ಯಾಮಿಲಿಗೆ ನನಗೆ ಸಪೋರ್ಟ್ ಮಾಡ್ತಾ ಇರೋದು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ಸಪೋರ್ಟಿಂಗ್ ನಂಗೆ ತುಂಬಾ ಅವಶ್ಯಕತೆ ಇದೆ. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಅಂತ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.